ನಮಸ್ಕಾರ, ನಾನು ಶುಭ. ರಾತ್ರಿ ಇಡೀ ನೀರಿನ ಮೇಲೆ ಉರಿಯೋ ಅಂಥ ದೀಪ ಮಾಡೋಣ ಬನ್ನಿ. ಮಣ್ಣಿಂದು ದೀಪಗಳು ನಾವು ಮೊದಲು ತಂದುಬಿಡ್ತೀವಿ ಹಬ್ಬಕ್ಕೆ. ಇವು ಒಂದೊಂದು ಕಡೆ ಸ್ವಲ್ಪ ಕ್ರ್ಯಾಕ್ ಹೋಗಿದೆ ಅಂದರೆ ಸೋರಕ್ಕೆ ಸ್ಟಾರ್ಟ್ ಆಗುತ್ತೆ ಆಯಿಲ್ ಹಾಕಿದ ತಕ್ಷಣ. ನೀವು ಮಣ್ಣಿನ ದೀಪ ತಂದಿದ ತಕ್ಷಣ ಹಿಂದ್ಗಡೆ ನೀವು ಯಾವುದನ್ನು ಬಳಸ್ದಿರ ಇರೋ ಅಂತಹ ಸ್ವಲ್ಪ ಗಟ್ಟಿಯಾಗಿರೋದು ಇಲ್ಲ ಸ್ವಲ್ಪ ಕಮ್ಮಿ ಇರೋ, ಈ ನೈನ್ ಪಾಲಿಷ್ ನಾನು ಬಳಸ್ತಾ ಇರಲಿಲ್ಲ, ಈ ನೈನ್ ಪಾಲಿಷ್ ಹಚ್ಕೊಬಿಟ್ಟಿದ್ದೀನಿ. ಮತ್ತು ಗಾಜಿನ ಗ್ಲಾಸ್ಗೂ ಅಷ್ಟೇ ಸುಮ್ಮನೆ ಡಾಟ್ಸ್ ಇಡ್ತಾ ಇದ್ದೀನಿ ನೋಡಿ, ಸೇಮ್ ಈ ಥರ ಇಟ್ಕೋಬೇಕು. ಗಾಜಿಂದೇ ಗ್ಲಾಸು, ಗಾಜಿಂದೇ ಬೋಲ್ ತಗೊಂಡಿದ್ದೀನಿ. ನಿಮ್ಮ ಮನೆಯಲ್ಲಿ ಗಾಜಿಂದು ಯಾವುದನ್ನ ಚಿಕ್ಕ ಚಿಕ್ಕ ಕಪ್ಸು ಇಲ್ಲ ಗ್ಲಾಸ್ ಇದ್ದರೆ ಅದನ್ನೇ ತಗೋಬೋದು. ಮತ್ತು ನಾನು ನಮ್ಮ ಪಾಟಲ್ಲಿ ಗಿಡ ಇತ್ತು, ಇದು ಸ್ವಲ್ಪ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ನೀವು ಪ್ಲಾಸ್ಟಿಕ್ದು ಬೇಕಾದರೆ ಇವಾಗ ವಾಸಲ್ಲಿ ಇಟ್ಟಿರ್ತೀರಲ್ಲ, ಯಾವುದನ್ನ ಎಲೆ ಥರ ಇದ್ದರೆ ಅದನ್ನೇ ಇಟ್ಕೋಬೋದು. ಇಲ್ಲ ನಿಮ್ಮದು ಪಾಟಲ್ಲಿ ಗಿಡಗಳಿದ್ದರೆ ಈ ಥರ ಕಟ್ ಮಾಡಿ ಇಟ್ಕೊಳ್ಳಿ. ಮತ್ತು ನೀರು ಸೇರಿಸಿದ್ದೀನಿ. ಒಂದು ಸ್ಪೂನ್ ಆಗಲಿ ಬಟ್ಲು ಯಾವುದನ್ನ ತಗೋಬೋದು ನೀವು. ಇದಕ್ಕೆ candle ಒಂದು ಸ್ವಲ್ಪ ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ. ಒಂದು 5 ರುಪೀಸ್ದು ಒಂದು candle ಇತ್ತು. ಇದನ್ನು ಒಂದು ಸ್ವಲ್ಪ ದೇವ್ರ ಪೂಜೆಗೆ ಬಳಸೋ ಆಯಿಲ್ ಆಗಲಿ ತುಪ್ಪ ಆಗಲಿ ಹಾಕ್ಕೋಬೋದು. ಇದು ಜಸ್ಟ್ ಕಲ್ಲರ್ಗೋಸ್ಕರ ಅಷ್ಟೇ, ಇಲ್ಲಾಂದರೆ ಬೇಡ ಅಂದರೆ ಸ್ಕಿಪ್ ಮಾಡ್ಕೋಬೋದು. ನಾನು candle ನ ನೋಡಿ ಬಿಸಿ ಮಾಡ್ಕೊಂಬಂದ್ನಲ್ಲ, ಈ ಬಿಸಿ ಇರೋವಾಗಲೇ ದೇವ್ರ ಪೂಜೆಗೆ ಬಳಸೋ ಅಂಥ ಒಂದು ಕರ್ಪೂರ ಬಿಸಿ ಇದ್ದಾಗೆ ಹಾಕ್ಬಿಟ್ರೆ ಕರಗಿಬಿಡುತ್ತೆ. ಮತ್ತು ಜವಾದು ಪೌಡರು ನಾನು ತುಂಬ ಟೈಮ್ ತೋರಿಸಿದ್ದೀನಿ. ಈ ಜವಾದು ಪೌಡರ್ ಹಾಕೋದ್ರಿಂದ ಮನೆಯೆಲ್ಲ ಈ ದೇವಸ್ಥಾನದೊಳಗಡೆ ಹೋದರೆ ಯಾವ ಸ್ಮೆಲ್ ಬರುತ್ತೋ ಸೇಮ್ ಅದೇ ಸ್ಮೆಲ್ಲೇ ಹೊಡೆಯುತ್ತೆ ನೀವು ಈ ಥರ ಮಾಡೋದ್ರಿಂದ. ಮತ್ತು ಪೇಸ್ಟ್ದು ರ್ಯಾಪರು ರೌಂಡಾಗಿ ಕಟ್ ಮಾಡ್ಕೊತಾ ಇದ್ದೀನಿ. ನೀವು ಪೇಸ್ಟ್ದು ರ್ಯಾಪರ್ ಬಿಸಾಕ್ತಿರಲ್ಲ, ಬಿಸಾಕೋ ಬದಲು ಅದನ್ನು ಚೆನ್ನಾಗಿ ವಾಶ್ ಮಾಡಿ ಆಗೋದ್ಮೇಲೆ ಬಟ್ಟೆಯಲ್ಲಿ ಒರೆಸ್ಬಿಟ್ಟು ಈ ಥರ ರೌಂಡಾಗಿ ಕಟ್ ಮಾಡ್ಕೊಳ್ಳಿ. ನಿಮ್ಗೆ ಎಷ್ಟು ಬೇಕೋ ಅಷ್ಟು ರೌಂಡಾಗಿ ಕಟ್ ಮಾಡ್ಕೊಬಿಟ್ಟು ಮತ್ತು ಕತ್ರಿಯಲ್ಲೇ ಸ್ವಲ್ಪ ಹೋಲ್ ಮಾಡ್ಕೋಬೇಕು. ಹಿಂಗೆ ಹೋಲ್ ಮಾಡ್ಕೊಬಿಟ್ಟು ಬತ್ತಿಗಳು, ಚಿಕ್ಕ ಚಿಕ್ಕ ಬತ್ತಿಗಳು ನೀವೇ ಮಾಡ್ಕೋಬೇಕು, ಜಾಸ್ತಿ ದೊಡ್ಡದಾಗಿರಬಾರ್ದು. ಈ ಬತ್ತಿಗಳನ್ನೂ ಈ ಹೋಲ್ ಒಳಗಡೆಗೆ ಸೇರಿಸ್ಬಿಡಿ. ನೀವೆಷ್ಟು ಮಾಡ್ಕೊಂಡಿರ್ತೀರಲ್ಲ ಅಷ್ಟಕ್ಕೂ ಸೇಮ್ ನಾನು ವಿಡಿಯೋದಲ್ಲಿ ತೋರಿಸ್ಕೊಟ್ಟಂಗೆ ಸೇರಿಸ್ಬಿಟ್ಟು ಎಲ್ಲದಕ್ಕೂ ನಾನು ಸೇರಿಸ್ಕೊತಾ ಇದ್ದೀನಿ. ಸೇಮ್ ಹಿಂಗೆ ಸೇರಿಸ್ಬಿಡಬೇಕು. ಮತ್ತು ಸೇಫ್ಟಿ ಪಿನ್ಗೂ ಒಂದು ಹಾಕ್ಕೊತಾ ಇದ್ದೀನಿ. ಇದಕ್ಕೂ ಅಷ್ಟೇ ಮೇಲ್ಗಡೆ ನೋಡಿ ಕೆಳಗಡೆಯಿಂದ ಒಂದು ಸತಿ ಗಂಟು ಹಾಕ್ಕೊಳ್ಳಿ. ಈ ಥರ ಜಾಸ್ತಿ ಉದ್ದ ಇದೆ ಅನಿಸಿದ್ರೆ ಗಂಟು ಹಾಕ್ಕೊಬಿಡಿ. ಮತ್ತು ನಾವು ಕ್ಯಾಂಡಲ್ದು ಬಿಸಿ ಮಾಡಿಟ್ಟಿದ್ವಲ್ಲ, ಇದನ್ನು ಈ ಸ್ಪೂನಲ್ಲಿ ಎತ್ತಿ ಇದಕ್ಕೆ ಹಾಕ್ಕೋಬೇಕು. ಒಂದು 2ರಿಂದ 3 ಸರ್ತಿ ಹಾಕ್ಕೋಬೇಕು. ಅದು candle ಚೆನ್ನಾಗಿ ಹತ್ತಿ ನಾವು ಬತ್ತಿ ಮಾಡಿರ್ತೀವಲ್ಲ, ಇದಕ್ಕೆ ಇಡಿಸೋ ಥರ ನಾನು ಒಂದು ಸತಿ ನೋಡಿ 2, 3, 4 ಸತಿ ಹಿಂಗೆ ಹಾಕ್ಕೊತಾ ಇದ್ದೀನಿ. ಸೇಮ್ ನಾನು ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಲ್ಲ, ಹಿಂಗೆ ಸೇಮ್ ಹಾಕ್ಬಿಟ್ಟು ಒಂದು ತಟ್ಟೆ ಒಳಗಿಡ್ತಾ ಇರಬೇಕು. ಇನ್ನು ಉಳಿದಿರೋ ಬತ್ತಿಗಳಿದಾವಲ್ಲ, ಸೇಮ್ ಇವುಗಳಿಗೂ ಅಷ್ಟೇ ನೋಡಿ 2ರಿಂದ 3 ಸತಿ ಹಾಕ್ಕೊತಾ ಇದ್ದೀನಿ. ಗಟ್ಟಿ ಆಗಿಬಿಡ್ತವೆ. ಈ ಥರ ಮಾಡಿಬಿಟ್ಟು ಒಂದೊಂದೇ ನಿಮ್ಗೆ ಎಷ್ಟು ಬೇಕೋ ನೋಡ್ಕೊಳ್ಳಿ. ನಾನು 4 ಒಂದು 5 ಮಾಡ್ಕೊತಾ ಇದ್ದೀನಿ. ನಿಮ್ಗೆ ಇನ್ನೂ ಜಾಸ್ತಿ ಬೇಕಂದರೆ ಇನ್ನೂ ಜಾಸ್ತಿ ಕೂಡ ಮಾಡ್ಕೋಬೋದು. ನಿಮ್ಗೆ ಇವಾಗ ಮಣ್ಣಿನ ದೀಪಗಳು, ಗ್ಲಾಸು, ಬೋಲ್ ಎಷ್ಟು ಇಡಬೇಕಂತಿದೆಯೋ ಗ್ಲಾಸ್ ಒಳಗಡೆಗೆ ಸೇಫ್ಟಿ ಪಿನ್ ನೋಡಿ ಹಿಂಗೆ ಇಟ್ಬಿಟ್ಟು ಸೇಮ್ ನಾನು ಹೆಂಗೆ ಇಡ್ತಾ ಇದ್ದೀನಿ ಹಂಗೆ ಇಟ್ಬಿಟ್ಟು ಇನ್ನು ಉಳಿದಿತ್ತಲ್ಲ ಕ್ಯಾಂಡಲ್ದು ಇದನ್ನು ಅದ್ರ ಮೇಲೆ ಹಾಕ್ಬಿಡಿ.
ನೋಡಿ, ಪೂರ್ತಿ ಹಾಕ್ಕೊಬಿಡ್ತಾ ಇದ್ದೀನಿ. ನೀವು ಸೇಮ್ ಹಿಂಗೆ ಹಾಕ್ಕೊಬಿಡಬೇಕು. ಹಾಕ್ಕೊಬಿಟ್ಟು ಆ ಬೋಲ್ ಇತ್ತಲ್ಲ ಗಾಜಿಂದು, ಆ ಬೋಲ್ ಒಳಗಡೆ ಕೂಡ ಈ ಬತ್ತಿಗಳಿಡ್ತಾ ಇದ್ದೀನಿ. ನಾನೊಂದು 3 ಇಡ್ತೀನಿ ಅಷ್ಟೇ. ನಿಮಗಿನ್ನೂ ಜಾಸ್ತಿ ಬೇಕು ಅಂತಂದರೆ ಇನ್ನೂ ಜಾಸ್ತಿನೂ ಇಟ್ಕೋಬೋದು. ನನಗೊಂದು 3 ಸಾಕು ಅನ್ನಿಸ್ತು. ನಾನು ಬರೀ ಒಂದು ಎಲೆ ಇಟ್ಟಿದ್ದೀನಲ್ಲ, ನೀವು ಇನ್ನೂ ಫ್ಲವರ್ಸ್ ಇದ್ದರೆ ನಿಮ್ಮ ಮನೆಯಲ್ಲಿ ಫ್ಲವರ್ಸ್ ಹಾಕ್ಕೋಬೋದು. ಇಲ್ಲ ನೀರು ನಾನು ಪ್ಲೈನ್ ಹಂಗೆ ಬಿಟ್ಟಿದ್ದೀನಲ್ಲ, ಕಲರ್ ಬೇಕಂದರೆ ಕಲರ್ ಕೂಡ ಹಾಕ್ಕೋಬೋದು. ನಿಮ್ಗೆ ಹೆಂಗೆ ಇಷ್ಟನೋ ಹಂಗೆ ನೀವು ಡೆಕೋರೇಟ್ ಮಾಡ್ಕೋಬೋದು ದೀಪಾವಳಿಗೆ. ನೋಡಿ, ಒಂದು 3 ಇಟ್ಟಿದ್ದೀನಲ್ಲ, ಇವಾಗ ಮಣ್ಣಿನ ದೀಪಕ್ಕೂ ಒಂದು ಇಡ್ತಾ ಇದ್ದೀನಿ. ಈ ಥರ ನೀವು ಮಾಡಿಟ್ಬಿಡಿ, ನಿಮಗೆ ನೀವೇ ನೋಡ್ತೀರಿ ಜಾಸ್ತಿ ಹೊತ್ತು ಉರಿಯುತ್ತೆ. ಇವಾಗ ಗ್ಲಾಸಲ್ಲಿ ಇಟ್ಟಿದ್ದೀರಲ್ಲ, ಈ ಸ್ವಲ್ಪ ಹೊತ್ತು ಹುರಿದಿದ್ದಾದಮೇಲೆ ಆ ಸೇಫ್ಟಿ ಪಿನ್ ತೆಗೆದುಬಿಡಿ. ನೋಡಿ, ಸ್ವಲ್ಪ ಹೊತ್ತಾದಮೇಲೆ ನಾನು ಸೇಫ್ಟಿ ಪಿನ್ ತೆಗೆದು ಬಿಡ್ತಾಯಿದ್ದೀನಿ. ಟ್ರೈ ಮಾಡಿ. ನಾನು ಹೇಳಿರೋ ಟಿಪ್ಸ್ ಇಷ್ಟ ಆದರೆ ಒಂದು ಲೈಕ್ ಕೊಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸಿಗೆ ಶೇರ್ ಮಾಡೋದು ಮರೀಲೇಬೇಡಿ. Thank you friends.